ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಿನ್ನೆ ಲಾಸ್ಟ್ ವೀಡಿಯೋ ನೋಡಿದ್ರಿ, ನಾವು ಬಂದು ಕಬಿನಿ ಕ್ಯಾಂಪಿಂಗ್ ಮಾಡಿ, ಸೊ ಎಲ್ಲ ನಿನ್ನೆ ನೈಟೆಲ್ಲ ಪಾರ್ಟಿ ಆಗಿ ಇಲ್ಲೇ ಒಳ್ಳೆ ಊಟ ಅರೇಂಜ್ಮೆಂಟ್ಸ್ ಆಗಿತ್ತು. ಬಟ್ ಯಾವುದು ವೀಡಿಯೋ ಮಾಡೋಕ್ಕಿರಲಿಲ್ಲ. So early morning 4:59 time ಈಗ. ಸೊ ಈಗ ನಾವೇನು ಸ್ಟೇ ಮಾಡಿದ ಜಾಗದಲ್ಲಿಂದ ಬೆಳಗ್ಗೆನೇ ಎದ್ದು ಸಫಾರಿಗೆ ಹೋಗ್ಬೇಕು. ಸೊ ಸಫಾರಿಗೆ ಹೋಗೋಕ್ಕೋಸ್ಕರನೇ ಸ್ವಲ್ಪ ಎಲ್ಲ ಎದ್ದು ಬೇಗ ರೆಡಿಯಾಗಿ ನಮ್ಮ ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಮಾಡಿದ್ವಿ. ಏನು ನೋಡ್ತಾ ಇದ್ದೀರಿ, ಸುತ್ತಮುತ್ತ ಎಲ್ಲ ಫುಲ್ ಐಲ್ಯಾಂಡೇನೆ. ಸೊ ಐಲ್ಯಾಂಡ್ ಅಂದರೆ ಬ್ಯಾಕ್ ವಾಟ್ರು. ಸೊ ಇಲ್ಲೇ ಬೆಳಗ್ಗೆ ನಿತ್ಯ ಕರ್ಮಗಳೆಲ್ಲ ಮಾಡ್ಕೊಂಡು, ಸೊ ನೋಡಿ ಈ ಥರ ಇತ್ತು ನಮ್ಮದು ಒಂದು ಕ್ಯಾಂಪಿಂಗ್ ಸೆಟಪ್ಪು. ಸೊ ಯಾವುದೇ ಥರ ತೊಂದರೆ ಆಗಲಿಲ್ಲ. ಸ್ವಲ್ಪ ಯಾರೋ ಟಾರ್ಚರ್ ಕೊಡ್ತಿದ್ರು, ಯಾರೋ ಬೇರೆಯವರು ಈ ಕಡೆ ಅವರು ಲೋಕಲ್ ಅವರು. ಸೊ ಆದರೂ ಹೋದರು, ಅವರವರೇ ಹಿಂಸೆ ಕೊಟ್ಕೊಂಡು ಅವರವರೇ ಜಗಳ ಆಡ್ಕೊಂಡು ಹೋದರು. ಸೊ ಚೆನ್ನಾಗಿತ್ತು, ಸಖತ್ತಾಗಿತ್ತು ಈ ಒಂದು ಕ್ಯಾಂಪಿಂಗ್ ಲೊಕೇಶನು. ಮತ್ತು ಇವಾಗ ಡೇಟು, ಸೊ ಸಫಾರಿಗೆ ಎಲ್ಲ ಹೊಡ್ತಿದ್ವಿ, ರೆಡಿ ಆದವು, ಇಲ್ಲೇ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಈಗ ಸಫಾರಿಗೆ ಹೋಗೋಣ. ಸಫಾರಿಯಲ್ಲಿ ಏನೇನು ಸೈಟ್ ಆಗುತ್ತೆ ಮತ್ತು ಸಫಾರಿದು ಟಿಕೆಟ್ಸು ಮತ್ತು ಸಫಾರಿ ಪ್ರೈಸಿಂಗು ಎಲ್ಲ ನೋಡೋಣ. ಸೊ ಗೊತ್ತಿರುತ್ತೆ ಆನ್ಲೈನೆಲ್ಲ, ಬಟ್ ಆದರೂ ನಮ್ಮ ಲಾಗಲ್ಲಿ ನೋಡಿ ಪ್ಲೀಸ್ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಕಂಟಿನ್ಯೂ the log. ಆಮೇಲೆ ಎಲ್ಲರೂ ಅನ್ಕೋತೀರ ಎಷ್ಟು ತಿಂದಿರೋ ಐಟಮ್ಸು ಮತ್ತು ತುಂಬ ಗಲೀಜು ಮಾಡಿದ್ದೀವಿ. ಸೊ ಇಟ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಈ ಜಾಗದಲ್ಲಿ ಇಟ್ಟಿದ್ದೀವಿ. ಕ್ಯಾಂಪಿಂಗ್ ಇದು ಅಲ್ಲಿ ಹೋಗ್ಬಿಟ್ಟು ಇಲ್ಲಿ 3 ಜನ ಇರ್ತಾರೆ. ಸೊ ಇದನ್ನೆಲ್ಲ ಒಂದು ಕಡೆ ಲಾಟ್ ಮಾಡ್ಕೊಂಡು ನಾವು ಅದನ್ನು ಒಟ್ಟಿಗೆ ತೊಗೊಂಡೋಗ್ತೀವಿ, ಒಂದು ಕವರ್ಗೆ ಹಾಕ್ಕೊಂಡು. ಸೊ ಈ ಜಾಗನ ನೀವು ಬೇಕಾದ್ರೆ ಹಂಗೆ ಕಂಟಿನ್ಯೂ ಮಾಡ್ತಾಯಿರಿ ವಿಡಿಯೋನ, ಇಲ್ಲಾಂದರೆ ನೆಕ್ಸ್ಟ್ ಲಾಗಲ್ಲಿ ಇರುತ್ತೆ. ಒಂದು ಚೂರು ಪೊಲ್ಯೂಟ್ ಮಾಡಿರಲ್ಲ. ಸೊ ಅಷ್ಟು ನೀಟಾಗಿ ಇಟ್ಕೊಂಡು ಹೋಗಿರ್ತೀವಿ ನಾವು. ಯಾಕಂದರೆ ನಾವು ನೇಚರ್ ಹೆಂಗಿದೆಯೋ ಅದನ್ನು ನಾವು ಅದಂಗೆ ರಿಟರ್ನ್ ಕೊಟ್ಬಿಟ್ಟು ಹೋಗ್ಬೇಕು. ಸುಮ್ಮನೆ ಪೊಲ್ಯೂಟ್ ಮಾಡೋದ್ರೆ ಅವ್ರು ಮಾತಾಡ್ತಾರೆ, ಸುಮ್ಮನೆ ಈ ಜಾಗನ ಯೂಸ್ ಮಾಡಿದ ತಕ್ಷಣ ನೋಡಿದ ತಕ್ಷಣ ಓ ಇಂಥ ಜಾಗನ ಹಾಳು ಮಾಡ್ತಾಯಿದ್ದೀರಂತ. ಕರೆಕ್ಟಾಗಿ ನೋಡ್ರಯ್ಯ, ಯೂಸ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಗಾಳಿ ಬೆಳಕನ್ನ ನೀರನ್ನ ಯೂಸ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಜಾಗ ಭೂಮಿನ ಇನ್ಯಾವುದನ್ನು ನಾವೇನು ಪೊಲ್ಯೂಟ್ ಮಾಡಿಲ್ಲ. ಅದು ನಮ್ಮೆಲ್ಲ ನಮ್ಮ ಹೊಟ್ಟೆಲಿ ಹಾಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಸೊ ಹಂಗ್ಬಿಟ್ಟು ಗಲೀಜನ್ನ ಹೊಟ್ಟೆ ಹಾಕೊಂಡು ಹೋಗ್ತಿಲ್ಲ. ಅದೇನು ಕುಡ್ದಿದ್ದೀವಿ ಅದೇನು ತಿಂದೀವಿ ಅದೆಲ್ಲ ನಾವು ಹೊಟ್ಟೆಲಿ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅಷ್ಟು ನೀಟಾಗಿ ಇಟ್ಕೊಂಡು ಹೋಗ್ತೀವಿ. ಸುಮ್ಮನೆ ಕಮೆಂಟ್ಸ್ಗಳು ಮಾಡ್ತಾರೆ ಒಬ್ಬೊಬ್ಬರು, ಮನ್ಸಿಚ್ಛೆ ಮಾತ್ರ ಮಾಡ್ತಾರೆ, ಅಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು. ಸೊ ಸಪೋರ್ಟ್ ಮಾಡೋರಿಗೆ ಯಾವತ್ತೂ ನಾವು ಧನ್ಯವಾದಗಳು. ಸೊ ಈಗೆಲ್ಲ ಹೊಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಎಲ್ಲರನ್ನೂ ಎಬ್ಬರಿಸ್ತು. So back to Kabini ಒಂದು ಸೆಕೆಂಡ್, ಇನ್ನೊಂದ್ಸಲಿ ಸಫಾರಿಗೆ ಹೊಡ್ತಾ ಇದ್ದೀವಿ. ಸೂಪರ್, ಒಳ್ಳೆ ಒಂದು ಚೆನ್ನಾಗಿತ್ತು. 12 ಗಂಟೆಗೆ ಮಲ್ಕೊಂಡು ಬೇಗ ಎದ್ದಿದ್ದೀವಿ, ನೋಡೋಣ. ಓಕೆ. ಸೊ ಏನಕ್ಕೆ ಅಂದರೆ ಬೆಳಕಿರಲ್ವಲ್ಲ, ಗಾಡಿಗಳ್ನ ನಾವು ಫೋಕಸಿಂಗ್ ಮಾಡ್ಕೊಂಡು ಲೈಟ್ಸ್ಗಳನ್ನ ಒಬ್ಬೊಬ್ಬರು ಒಂದು ಸ್ವಲ್ಪ ಹೊತ್ತು ಆನ್ ಮಾಡ್ಕೊಂಡಿರ್ತೀವಿ. ಸೊ ಈ ಥರ ಇರ್ತದೆ ಒಂಥರ ಒಂದು ಕ್ಯಾಂಪಿಂಗ್ ಆಗಲಿ ಏನೇ ಒಂದು ರಿಲೇಟೆಡ್ ಅದನ್ನು ಹೆಲ್ಪಿಂಗ್ ಇರಬೇಕು. ಒಬ್ಬರು ಆನ್ ಮಾಡೋದಾಗಲಿ, ಇನ್ನೊಬ್ರು ಕ್ಲೀನ್ ಮಾಡೋದಾಗಲಿ, ಇನ್ನೊಬ್ಬರು ಪಿಚ್ ಮಾಡೋದಾಗಲಿ. ಸೊ ಪ್ರತಿಯೊಬ್ಬರು ಒಂದೊಂದು ಹೆಲ್ಪಿಂಗ್ ಇತ್ತು ಅಂದರೆ ಆ ಒಂದು ರೈಡ್ ಆಗಲಿ, ಒಂದು ಕ್ಯಾಂಪಿಂಗು ಪ್ಲ್ಯಾನು ಸಕ್ಸಸ್ ಆಗುತ್ತೆ. ಸೊ ಅವ್ರ ಪಾಡವ್ರು ಇದ್ದು ಬರೀ ವಿಡಿಯೋಗಳು ಮಾಡ್ಕೊಂಡಿರೋರು ಇರ್ತಾರೆ, ಆ ಥರ ಎಲ್ಲ ಇರಬಾರ್ದು. ಎಲ್ಲರೂ ವರ್ಕ್ ಮಾಡಬೇಕು. ಸೊ ನಮ್ಮ ಗ್ರೂಪಲ್ಲಂತೂ ಯಾರೂ ಆ ಥರ ಇಲ್ಲ, ಎಲ್ಲ ವರ್ಕ್ ಮಾಡಿದ್ದೀವಿ. ಸೊ ಖುಷಿ ಆಯಿತು. ನೋಡಿ ಹೆಂಗೆ ಹೋಗ್ತಾ ಇದೀವಿ ಬೆಳಿಗ್ಗೆನೆ, ಹೆಂಗಿದೆ ವ್ಯೂ ಹಿಂದೆಗಡೆ ನೋಡಿ. Full gang, the team, team.
ನೋಡಿ ಫ್ರಂಟಲ್ಲಿ ಹಿಂಗೆ ಹೋಗ್ತಾ ಇದೀವಿ, ಹಿಂದೆಗಡೆ ನೋಡ್ಬೋದು ಹೆಂಗೆ ಕಾಣಿಸ್ತಾ ಇದೆ. ನಂಗಂತೂ ಗೊತ್ತಿಲ್ಲ, ಸಕಾಲಾಗಂತೂ ಬರ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಏನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ full back water, full open space. So last ವಿಡಿಯೋಲಿ ಹೋಗಿ ನೋಡಿದವ್ರಿಗೆ ಗೊತ್ತಿರುತ್ತೆ ನಾವು ಹೆಂಗೆ ಬಂದು ಹೆಂಗೆ ಹೋದು ಅಂತ. ಸೊ ನೋಡ್ಬೋದು ನಾವು ಕ್ಯಾಂಪಿಂಗ್ ಲೊಕೇಶನ್ ಇದೆ, ಎಲ್ಲ ಲಗೇಜ್ಗಳನ್ನೆಲ್ಲ ಅಲ್ಲೇ ಇಟ್ಟಿದ್ದೀವಿ. ಸೊ ಗಾಡಿಗಳು ಇಷ್ಟೇ, ಇನ್ನೊಂದು ಸ್ವಲ್ಪ ಜನ ಪಾರ್ಕ್ ಮಾಡಿದ್ದಾರೆ, ಮತ್ತು ಡಬಲ್ಸ್ಗಳು ಹೋಗ್ತಿದ್ದಾರೆ, ಕಾರಲ್ಲಿ ಸ್ವಲ್ಪ ಜನ ಹೋಗಿದ್ದಾರೆ. ಸೊ ಇನ್ನು ಇಷ್ಟು ಜನ ಹೋಗ್ತಾ ಇದ್ದಾರೆ. ಓ ಜಾಲಿ. ಸೊ ಸಫಾರಿಗೆ ಬಂದಿದ್ದೀವಿ. ಸೊ ದಮನ್ ಕಟ್ಟೆ ಹತ್ರನೇ ಇರೋದು ಈ ಸಫಾರಿ. ಸೊ ಇಲ್ಲೇ ಬರಬೇಕಾಗುತ್ತೆ. ನೀವು ಆಫ್ಲೈನಲ್ಲಿ ಇಲ್ಲ ಆನ್ಲೈನಲ್ಲಿ ಮಾಡಿಸಿಲ್ಲ ಅಂದರೆ ಆಫ್ಲೈನಲ್ಲಿ ಬೆಳಿಗ್ಗೆ ಹೊತ್ತು ಮಾತ್ರ, ಮತ್ತು ಒಂದೊಂದ್ಸಲ ಟಿಕೆಟ್ ಇದ್ದರೆ ಕೊಡ್ತಾರೆ, ಇಲ್ಲ ಅಂದರೆ ಟಿಕೆಟ್ ಸಿಗೋಲ್ಲ, ಅವೈಲೇಬಲ್ ಇರೋಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಆನ್ಲೈನಲ್ಲೇ ಬುಕ್ ಆಗಿರುತ್ತೆ. ಸೊ ಯಾಕಂದರೆ ಫೇಮಸ್ ಸಫಾರಿ ಇದು, ಬೆಳಗ್ಗೆನೇ ಹೋಗಿ ನಿಂತ್ಕೋಬೇಕಾಗುತ್ತೆ ಈ ಥರ. ನೋಡಿ ತೋರಿಸ್ತೀನಿ ನೋಡಿ, ಕತ್ಲಲ್ಲಿ ಏನೂ ಕಾಣಿಸ್ತಿಲ್ಲ ನೋಡಿ, ಅಲ್ಲಿ ನಿಂತಿದ್ದಾರೆ. ಸೊ ಟೈಮ್ ಬಂದು 5:38. ಸೊ ಆಲ್ಮೋಸ್ಟು ಕರೆಕ್ಟಾಗಿ 6 ಗಂಟೆಗೆ ಸಫಾರಿ ಸ್ಟಾರ್ಟ್ ಆಗುತ್ತೆ. ಬಸ್ಸಲ್ಲೇ ಆ್ಯಕ್ಚುಲಿ ಪಬ್ಲಿಕ್ಕಾಗಿ ಬಂದರೆ ಬಸ್ಸಲ್ಲಿ. ಸೊ ಜೀಪು ಇದೆ. ಸೊ ಜನ ಜಾಸ್ತಿ ಇತ್ತು ಅಂದರೆ ಬ್ಯಾಚ್ ಬ್ಯಾಚ್ ವೈಸಲ್ಲಿ ಮಾಡ್ತಾರೆ. ಸೊ ನೋಡಿ ಎಲ್ಲ ಕ್ಯೂಲ್ಲಿ ನಿಂತಾರೆ, ನಮ್ಮ ಫಾರಿನರ್ಸ್ ಎಲ್ಲ ಬಂದಿದ್ದಾರೆ. ಹಾಯ್ ನೋಡಿ ಸಫಾರಿ ಇದೆ, ಟಿಕೆಟ್ ಕ್ಯೂಲ್ಲಿ ನಿಂತ್ಕೋಬೇಕಾಗುತ್ತೆ. ಯಾರೋ ನಿಂತಾರೆ ನಮ್ಮ ಬಾಯ್ಸು. ನಮ್ಮ ಟೀಮಲ್ಲಿ ಶೆಟ್ಟಿ ಅಂತ ಬಂದಿದ್ದಾರೆ. ಅವ್ರು ಎಂಥ ದಾನಶೂರ ಕರ್ಣ ಅಂದರೆ ಬೆಳಿಗ್ಗೆ ಟಿಫನ್ ಮಾಡ್ಕೊಳಕ್ಕೆ 500 ರೂಪಾಯಿ ಕೊಡ್ತಾರೆ ಎಲ್ಲರಿಗೂ.
ಅಲ್ಲ ಅಲ್ಲ, ಸಫಾರಿ ಸಿಕ್ಕಿಲ್ಲ ಅಂತ ಬೆಂಚ್ ಹಾಕ್ತಾರ ಅಂದ್ಬಿಟ್ಟು 500 ರೂಪಾಯಿ ಬಕ್ಷಿ.
ಆಡೇಳಿಯೋಗೆ ಮಣ್ಣಿನ ಮಗನು ಇವನು, ಕೊಡುಗೈ ದಾನಿ, ಜನಸೇವೆಗೆಂದೇ ಹುಟ್ಟಿರುವ
ಚಿರಋಣಿ ನಾನು ನಿಮ್ಮೆಲ್ಲ ಪ್ರೀತಿಗೆ ಚಿರಋಣಿ.
ನೋಡಿ ಹೆಸರು ಹೇಳ್ಬಿಟ್ಟು ಕೊಡ್ತಾರೆ.
ಅಶೋಕ್
ಏನ್ ಗೊತ್ತಾ ಇದು, ಸಫಾರಿ ಟಿಕೆಟ್ ಕೊಟ್ಟಿದ್ದಕ್ಕೆ ವಾಪಸ್ ಕೊಡ್ತಾರೆ ಅಷ್ಟೇ.
ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ. ಸಫಾರಿ ಟಿಕೆಟ್ ಸಿಕ್ಕಿಲ್ಲ ನೋಡಿ, ಪ್ರಾಣಿ ಕಾಣಿಸಿಲ್ಲ ಅಂದ್ರೂ ಈ ಥರ ಪ್ರಾಣಿಗಳಾದ್ರೂ ಕಾಣಿಸುತ್ತೆ ಅಲ್ವಾ? ಜಾಲಿ. ವಾಹ್, ಏನ್ರೋ ಹಿಂಗೆ ಬರ್ತೀರಾ? ಸೂಪರ್. ಸಫಾರಿ ಆ್ಯಕ್ಚುಲಿ 3 ಗಂಟೆಗೆ ಬಂದರೂ ಸಿಗ್ತಾ ಇರಲಿಲ್ಲ, ಅಂದರೆ ಆನ್ಲೈನ್ ಬುಕ್ಕಿಂಗ್ ಜಾಸ್ತಿ ಇದೆಯಂತೆ. ಸೊ ಅದಕ್ಕೆ ವೆಯ್ಟಿಂಗ್ ತುಂಬ ಕಾದು ಸಫಾರಿ ಕ್ಯಾನ್ಸಲ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಹೋದ ಸತಿ ಈ ಸೇಮ್ ಟೈಮ್ಗೆ ಬಂದಿದ್ದು, ಸಿಕ್ತು. ಏನು ಮಾಡೋದು?
ಒಬ್ಬ ತಗೊಂಬಿಡಿ.
ಸೊ ಈಗ ಏನು ಡಿಸಿಷನ್ ಮಾಡಿದ್ದೀವಿ ಅಂದರೆ, ಇವ್ರು ಸಫಾರಿ ಕೊಟ್ಟಿಲ್ಲ ಅಂದರೆ ನಾವು ಸಫಾರಿ ಮಾಡ್ತೀವಿ, ಅದು ನಮ್ಮ ಬೈಕಲ್ಲೇ ಹೆಂಗೆ ಮಾಡ್ತೀವಿ ಅಂತ ನೋಡ್ತೀರಾ ನೋಡಿ. ಓಕೆ, ಹೋದ್ ಸತಿ ಬಸ್ಸು ಸಿಗಾಕೊಂಡ್ಬಿಟ್ಟಿತ್ತು, ನಾವೆಲ್ಲ ತೆಗ್ದಿದ್ದು ಒಳಗಡೆ.
ಇದೇ ಇವರು
ಓ ರಾಹುಲ್ ದ್ರಾವಿಡ್,
ರಾಹುಲ್ ದ್ರಾವಿಡ್.
ಹಾಂ ಫೋಟೋ, ಹುಲಿ ಹುಲಿ ಹಿಂದೆ.
ಬ್ಲ್ಯಾಕ್ ಪ್ಯಾಂಥರ್ ಬೇಕಂತ, ಬ್ಲ್ಯಾಕ್ ಬೇಕಂತೆ.
ಹಾಂ,
ಇಲ್ಲ ಅಂದ್ರೆ ಇಲ್ಲ.
ಸೊ ಸಫಾರಿಲಿ ಏನೇನು ಸೈಟ್ ಆಗುತ್ತೆ ಅಂತ ನೋಡಿ ತೋರಿಸ್ತೀವಿ. ಇದು ಸೈಟ್ ಆಗುತ್ತೆ, ಇದು ಸೈಟ್ ಆಗಲ್ಲ, ಅದು ಇದಿಲ್ಲಿರ್ತವೆ, ಇದು ಸೈಟ್ ಆಗ್ತವೆ, ಅದು ಸೈಟ್ ಆಗ್ತದೆ, ಎಲ್ಲ ಇರುತ್ತೆ. ಬೈಸನ್ನು, ಆನೆ, ಜಿಂಕೆ, ಸಾಂಬಾ, ವೈಲ್ಡ್ ಡಾಗ್ಸು ಮತ್ತು ಡೀರು ಮತ್ತು ಹುಲಿ. ಸೊ ನಮ್ಮ ಕಬಿನಿಯಲ್ಲಿ ಸೈಟ್ ಆಗುವಂಥ ಪ್ರಾಣಿಗಳು ಇದು ಇಷ್ಟೇ. ಸೊ ಏನು ಮಾಡೋದು, ಹುಡುಗರೆಲ್ಲ ಬೇರಾಗಿದ್ದಾರೆ, ಆದರೂ ಒಂದು ರೈಡ್ ಮಾಡಿಸ್ಬೋಣ. ಸೂಪರ್ ಜಾಲಿ. ಸೊ ಅಲ್ಲಿ ಸಫಾರಿ ಬಿಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ ಈಗ. ನಾಗರಹೊಳೆ ಒಳ್ಳೆ ಹೋಗ್ಬಿಟ್ಟವೆ ಅಂದರೆ ಇದು ಕೇರಳ ಕನೆಕ್ಟ್ ಆಗೋ ರೂಟು, ಇಲ್ಲೆಲ್ಲ ಇರಬೇಕು. ಸೊ ಇಲ್ಲಿ ಹೋಗ್ಬಿಟ್ಟು ಎಂಟ್ರಿ ಮಾಡಿಬಿಟ್ಟು ಹೋಗ್ಬೇಕಷ್ಟೇ ಅಲ್ಲಿ. ಸೊ ಇವಾಗ ಸೊ ಫಾರೆಸ್ಟ್ ರೋಡ್ ಎಂಟ್ರಿ ಆಗಿದ್ದೀವಿ. ಏನೋ ಒಂದು ಎರಡು ಸ್ವಲ್ಪ ಜಿಂಕೆಗಳು ಕಾಣಿಸ್ತಷ್ಟೇ, ನೋಡ್ಬೋದು ಇಲ್ಲಿ. ನೋಡೋಣ ಎಲ್ಲ ಸೈಟ್ ಆಗುತ್ತಾ. ಇಲ್ಲಿ ಇಲ್ಲಿ ಜಿಂಕೆ, ಇಲ್ಲಿ ಇಲ್ಲಿ ಜಿಂಕೆ. ಹಾಂ, ಅಲ್ಲಿ ಫುಲ್ ಟೀಮ್ ಇದೆ ನೋಡಿ, ಅಲ್ಲಿ ಜಿಂಕೆ ಟೀಮ್ ಫುಲ್ ಟೀಮ್ ಇದೆ, ಫುಲ್ ಫ್ಯಾಮಿಲಿ ಫ್ಯಾಮಿಲಿ. ನವಿಲು ಹೇಳಾಗ ಆನೆ ಸೈಟ್ ಆದರೆ ಸಾಕು, ಸೂಪರ್. ಹುಲಿ ಸೈಟ್ ಆಗ್ಬಿಟ್ರೆ ಸಫಾರಿ ಹೋಗಿರೋರ್ಗೂ ವೇಸ್ಟ್ ಆಗ್ಬಿಡುತ್ತೆ. ಹಾಂ ನೋಡಿದೆ. ಟಸ್ಕರ್. ಸೊ ಫೈನಲಿ ಒಂದು ಫಾರೆಸ್ಟ್ ರೈಡ್ ಮಾಡ್ಕೊಂಡು ಬಂದು ಇಲ್ಲಿ ಲಾಸ್ಟ್ ಟೈಮ್ ಎಲ್ಲ ಟೀ ಕುಡಿದಿದ್ದು, ಒಂದು ಟೀ ಕುಡ್ಕೊಳ್ಳೋಣ, ಸ್ವಲ್ಪ ಬ್ರೇಕ್ ತೊಗೋಣ ಅಂತ. ಸೊ ಟೈಮ್ ಬಂದು 7:15. ಸೂಪರ್, ಒಂದು ಒಳ್ಳೆ ಚೆನ್ನಾಗಿತ್ತು. ಏನು ಅಲ್ಲಿ ಎಲಿಫೆಂಟ್ ಸೈಟ್ ಆಯಿತು. ಸೊ ಕ್ಯಾಮ್ರಾ ಕಾಣಿಸಿಲ್ಲ ಅಷ್ಟೇ. ಸೂಪರ್. ಅಲ್ಲಿ ಸೊ ಟೀ ಎಲ್ಲ ಕುಡಿದ್ಮೇಲೆ ಈಗ ಬ್ಯಾಕ್ ಟು ನಮ್ಮ ಕ್ಯಾಂಪಿಂಗ್ ಸೆಟಪ್ ಹತ್ರ ಹೋಗ್ಬೇಕು. ಅಂದರೆ ಕ್ಯಾಂಪ್ ಮಾಡಿದ ಜಾಗ ಈಗ ಹೋಗಿ ಎಲ್ಲ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಟೀ ಬ್ರೇಕ್ಫಾಸ್ಟ್ ಮಾಡಿ ತಿರ್ಗಾ ಇದೇ ರೂಟಲ್ಲಿ ಬಂದು ಕೇರಳಕ್ಕೆ ಹೋಗಿ ಕೇರಳದಿಂದ ಬಂಡೀಪುರ್ಗೆ ಹೋಗ್ತೀವಿ. ಸೊ ಬಾಯ್ಸ್ ಎಲ್ಲ ಟೀ ಬ್ರೇಕ್ ಎಲ್ಲ ಇದು ಒಳ್ಳೆ ಕೇರಳ ಟೀ ನೋಡಿದ್ದೀರಲ್ಲ, ಕೇರಳ ಟೀ ಮತ್ತು ಒಂದು ಕ್ರೀಮ್ ಬನ್ ತಿಂದು ಚೆನ್ನಾಗಿತ್ತು. ಆನೆ ಸೈಟ್ ಆಗಿದೆ, ನಮಗಲ್ಲ ಬೇರೆಯವ್ರ ಸೈಟ್ ಆಗಿದೆ ನಮ್ಮ ಹುಡುಗರಿಗೆ ತೋರಿಸ್ತೀನಿ. ಓಕೆ ಬನ್ನಿ ಇನ್ನೊಂದು ರೋಡು. ಸೊ ಫಾರೆಸ್ಟ್ ರೈಡ್ ಮಾಡಿ ಇವಾಗ ನೋಡಿ ಬ್ಯಾಕ್ ಟು ನಾವು ಏನು ಕ್ಯಾಂಪ್ ಮಾಡಿ ಏನಲ್ಲ ಜಾಗ ಬರ್ತಾ ಇದ್ದೀವಿ. ಸೊ ಎಲ್ಲ ಹೋಗ್ತಾ ಇದೀವಿ ನಾವು. ಅಲ್ಲಿ ನೋಡಿ ಆ ಜಾಗದಲ್ಲಿ ಕ್ಯಾಂಪ್ ಮಾಡಿರೋದು. ಅವಾಗೆ ಕತ್ಲೆ ಇತ್ತು ನೀವು ಬೆಳಿಗ್ಗೆ ನೋಡಿದಾಗ. ಸೊ ಇವಾಗ ಹಿಂಗಿದೆ. ಇಲ್ಲೆಲ್ಲ ಏನಂದ್ರೆ ಇಲ್ಲೆಲ್ಲ ಎಲ್ಲ ಥರ ಹಸುಗಳು ಮೇಯ್ತವೆ, ಆನೆಗಳು ಎಲ್ಲ ಬರ್ತವೆ. ಬಟ್ ಆದರೆ ಆನೆ ಈ ಲೊಕೇಶನ್ ಬರಲ್ಲ, ಆ ಬೇರೆ ಲೊಕೇಶನ್ ಬರುತ್ತೆ. ಸೂಪರ್ ನೋಡಿ ನಿನ್ನೆ ಎಲ್ಲ ಹೆಂಗಿದೆ ಅಲ್ಲ ಸ್ವರ್ಗ ಜಾಗ ನೋಡ್ತಿದ್ರೆ ನಿಮ್ಗೆ ವಿಡಿಯೋಲಿ ನೋಡೋರ್ಗೆ ಹೆಂಗೆ ಯಾವ ಥರ ಇರ್ಬೇಕು ಹೇಳಿ. ಸೂಪರ್ ನೋಡಿ ಇಲ್ಲಿ ಕೊಕ್ಕರೆಗಳು ಸೂಪರ್ ಆಡ್ತವೆ. ವಾವ್ ಏನ್ ಗುರು ಸೀನ್ ಇದು, ಸೂಪರ್ ಸೈಕು. ಹುಳಗಳು ತಿನ್ನಕ್ ಬಂದಿರುತ್ತೆ. ಬಟ್ ನೋಡಿ ಆಯ್ ಬಾಯ್ಸ್ ಬೆಳಗ್ಗೆನೆ ಎಣ್ಣೆ ಹಾಕ್ತಾರೆ ಕಾಫಿ ಟೈಮಲ್ಲಿ. ನೋಡಿ ನಾವು ಟೆಂಟ್ ಹಾಕಿದ್ವು, ಮಳೆ ಬಂತು ರಾತ್ರಿ. ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಲಾಸ್ಟ್ ವಿಡಿಯೋ ಹೆಂಗೆ ಬಂದು ನಾವು ಹೆಂಗೆ ಇದು ಮಾಡೋದು ಅಂತ. ಸೊ ನೈಟೆಲ್ಲ ಇಲ್ಲೇ ಪಾರ್ಟಿ ಮಾಡಿ ಸ್ವಲ್ಪ ಎಲ್ಲ ಗಲೀಜಿದೆ, ನಮ್ಮಲ್ಲಿ ಕ್ಲೀನ್ ಮಾಡ್ಬಿಟ್ಟು ನೋಡ್ತೀರಾ ನೀವು. ಹೇಗಿತ್ತು ಬಾಯ್ಸ್? ಚಲೇ
ಜಾಲಿ ಜಾಲಿ.
ನೋಡ್ರೆ ಏನು ಸಮಾಚಾರ? ಬೆಳಗ್ಗೆ ಎಲ್ಲ ಕಾಫಿ ಟೀಗೆ ಎಣ್ಣೆ ಹಾಕ್ತಿದ್ದೀರಾ? ತೊಗೊಂಡೋದ್ರ ಕ್ಯಾರಿಯರು? ಸರಿ ಸೂಪರ್. ಓಕೆ ಸೊ ಸ್ನೇಹಿತರೆ, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಲಾಗಲ್ಲಿ ಈಗ ನಾವು ಕೇರಳ ಮೇಲೆ ಎಂಟ್ರಿ ಆಗಿ ಬಂಡೀಪುರ ಪಾಸಾಗಿ ಬೆಂಗಳೂರಿಗೆ ಹೋಗ್ತೀವಿ. ಸೊ ರೈಡ್ ನಂಬರ್ 21 ಗಂಧದಗುಡಿ ಬೈಕರ್ಸ್ ಕ್ಲಬ್ಬಿಂದ. ಸೊ ಒಂದು ಒಳ್ಳೆ ಆರ್ಗನೈಸ್ ಮಾಡಿ ಒಂದು ಒಳ್ಳೆ ರೀತಿಲಿ ಮತ್ತು ನಾವು ಪಲ್ಯೂಟ್ ಮಾಡದೆ ಹೋಗ್ತೀವಿ. ಬೇಕಾದ್ರೆ ನಿಮಗೆ ವಿಡಿಯೋನ ನೆಕ್ಸ್ಟ್ ವಿಡಿಯೋ ನೋಡಿ ಈ ಜಾಗ ಲಾಸ್ಟ್ ವಿಡಿಯೋ ನಾವು ಹೆಂಗೆ ಇದು ಮಾಡಿದ್ದೀವಿ ಅಂತ. ಸೊ ನಂಗಂತೂ ಇಷ್ಟ ಆಯಿತು ನೋಡಿ. ಈ ಥರ ಕ್ಯಾಂಪಿಂಗ್ ಎಲ್ಲ ಮಾಡಿಸಿ ಒಳ್ಳೆ ಹುಡುಗರೆಲ್ಲ ಎಂಜಾಯ್ ಮಾಡಿದ್ರು, ಒಳ್ಳೆ ಅಡುಗೆ ಮಾಡಿಸಿದ್ದು, ಸಖತ್ ಖುಷಿ ಆಗ್ತಿದೆ. ಜಾಲೆ ಸ್ವರ್ಗ ಏನು ಬೇಕು ಕೇಳಿ ಜೀವನದಲ್ಲಿ. ಇರೋದು 3 ದಿವಸ ಇಷ್ಟ ಇದ್ದಂಗೆ ನಾವು ಜೀವನ ಲೈಫ್ ಇದು ಮಾಡಬೇಕು. ನಮ್ಗೆ ಏನು ಅನ್ಸುತ್ತೋ ಅದನ್ನ ಮಾಡ್ಕೊಂಡು ಬಿಂದಾಸಾಗಿ ಇದ್ದೆ ಹೋಯ್ತಾ ಇರಬೇಕು. ನನ್ನ ಮಕ್ಕಳು ವಿಡಿಯೋ ಮಾಡ್ತಾರೆ, ಏನು ಹಿಂಗೆ ಸುತ್ತಾಡ್ತಾರೆ ಅಂತ. ಏನ್ರೋ ಏನಾಯ್ತು? ಹಾಂ, ನಾನು ಲಾಗ್ ಮಾಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ. ಒಂದು ಟ್ರಯಲ್ ತೋರಿಸ್ತೀನಿ ಬನ್ನಿ ನೋಡಿ. ಇನ್ನೇನು ಎಲ್ಲ ಒಂದೇನೆ. ಓಕೆ ಮಾತಾಡ್ಸೋರು, ನೀವು ಬಂದಿರ್ಲಿಲ್ಲಲ್ಲ? ಜಾಲೆ ಜಾಲೆ. ಇವಾಗೆಲ್ಲ ಇದನ್ನ ಪಿಚ್ ಟೆಂಟ್ನ ಪ್ಯಾಕ್ ಮಾಡ್ಬೇಕಷ್ಟೇ. ಸೊ ಸೂಪರ್. ಬಾಯ್ ಸ್ನೇಹಿತರೆ, ಬಾಯ್ ಹೇಳು, ಬಾಯ್ ಹೇಳು.
ನೀನು ಬಿದ್ದೋಗ್ಬಿಡು ಹಂಗೆ.
ನನ್ನ ಮಗನೇ, ಇಂಥದ್ದೇ ಇಂಥದ್ದೇ ಮಾಡೋ. ಏಯ್, ಕ್ಲಬ್ನ ಯಾರೋ ನಡ್ಸು ಅಲ್ಲ ಕಣೋ, ನಾನು ಬಿದೋಗ್ಬಿಡು ಅಂತ ಏನೋ ಬಿದ್ದರೆ ಹೆಚ್ಚಿಗೆ ಬೇರೆ ಕ್ಲಬ್ನ ಯಾರೋ ನಡ್ಸೋರು.
ಒಂದು ಒಂದು ಕೈ ಓಡಿಸ್ಕೊಂಡು ಹಿಂಗೆ ಬೀಳ್ದೆ ಅಂತ ಹಿಂಗೆಲ್ಲ ಮಾಡಿದ್ರೆ ನೀನು.
ಏ ಅದೆಲ್ಲ ಸ್ಕಿಲ್ಲು ಕಣೋ, ಸ್ಕಿಲ್ ಅದು. ಇನ್ನೇನು ಸ್ಕಿಲ್ಲು ನೋಡ, ಒಂದು ಕೈಯಲ್ಲಿ ಲಾಕ್ ಮಾಡ್ಕೊಂಡು ಈ ಥರ ಮಾಡೋದು ಅದೇ ಸ್ಕಿಲ್ಲು.
ಸ್ನೇಹಿತರೆ, ಹೇಳಿ ಕಮೆಂಟ್ ಸೆಕ್ಷನ್.
ಏನು ಕಮೆಂಟ್ಸ್, ಸ್ಕಿಲ್ಲು ಕೊಡೋದು. ಜಾಲಿ ಜಾಲಿ ಖುಷಿ ಆಗ್ತಿದೆ ಈ ಥರ ರೌಂಡ್ ಹಾಕೋಕ್ಕೆ ಖುಷಿ ಆಗ್ತಾಯಿದೆ, ಅದಕ್ಕೆ ಸುಮ್ಮನೆ ಜಾಲಿಗೆ ರೌಂಡ್ ಹಾಕ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಬಾಯ್ ಹೇಳ್ತಾ ಮತ್ತೊಂದು ಲಗಲ್ ಸಿಗೋಣ.